ಒಂದೇ ದಿನದಲ್ಲಿ 10 ಕೆಲಸನ ಮಾಡೋಕ್ಕಾಗತ್ತಾ? ಖಂಡಿತ ಆಗುತ್ತೆ. ಆದರೆ ನೀವು ಸ್ಮಾರ್ಟ್ ಆಗಿದ್ರೆ ಮಾತ್ರ ಸಾಧ್ಯ. ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಭೂಮಿಕಾ, ನಿಮ್ಮ Tech Diksuci ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಸ್ಮಾರ್ಟ್ಫೋನ್ನಿಂದಲೇ ಕೆಲಸ, ಸ್ಟಡಿ, ಕ್ರಿಯೇಟಿವಿಟಿನ ನೆಕ್ಸ್ಟ್ ಲೆವೆಲ್ ತೊಗೊಂಡೋಗೋ 5 ಕಂಪ್ಲೀಟ್ ಫ್ರೀ AI ಟೂಲ್ನ ಬಗ್ಗೆ ಹೇಳಲಿದ್ದೇನೆ. ಈ ಟೂಲ್ ಗೊತ್ತಿದ್ರೆ ಸಾಕು, ನೀವು ಬೇರೆಯವ್ರಿಗಿಂತ 2 ಹೆಜ್ಜೆ ಮುಂದೆ ಇರ್ತೀರ. ಯಾವುದು ಆ ಮ್ಯಾಜಿಕ್ ಟೂಲ್ ಅಂತ ನೋಡೋಣ ಬನ್ನಿ. First AI tool. PPT presentation ಮಾಡೋದಕ್ಕೆ ಟೈಮ್ ಸಾಲ್ತಾ ಇಲ್ವಾ? ಡಿಸೈನ್ ಮಾಡೋದು ಹೇಗೆ ಅಂತ ತಲೆ ಕೆಟ್ಟು ಹೋಗ್ತಿದ್ಯಾ? ಹಾಗಾದರೆ ಟ್ರೈ ಮಾಡಿ Gamma ಆ್ಯಪ್. ನೀವು ಬರೀ ಟಾಪಿಕ್ ಕೊಟ್ಟರೆ ಸಾಕು, ಫ್ಯೂ ಸೆಕೆಂಡ್ಸಲ್ಲಿ ಸೂಪರ್ ಡಿಸೈನ್ ಇರೋವಂಥ PPT ಪ್ರೆಸೆಂಟೇಷನ್ನ ರೆಡಿ ಮಾಡಿಕೊಡುತ್ತೆ. ಯಾರಿಗೆಲ್ಲ ಸೂಕ್ತ ಅಂತಂದರೆ ಸ್ಟೂಡೆಂಟ್ಸ್ಗಳಿಗೆ, ಹೀಗೆ ಯಾರು ಬೇಕಾದರೂ ಪ್ರೊಫೆಷನಲ್ ಆಗಿ PPT ಮಾಡಬೇಕು ಅಂದ್ಕೊಂಡಿರೋರ್ಗಂತೂ ಇದು ಸಖತ್ ಯೂಸ್ಫುಲ್ ಆಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಸೆಕೆಂಡ್ AI tool. ನಿಮಗೆ ಡ್ರಾಯಿಂಗ್ ಬರಲ್ಲ ಅನ್ನೋ ಚಿಂತೆನೇ ಬೇಡ. Leonardo AIಗೆ ನೀವು ಟೆಕ್ಸ್ಟ್ನಲ್ಲಿ ನಿಮ್ಮ ಐಡಿಯಾನ ಎಕ್ಸ್ಪ್ಲೈನ್ ಮಾಡಿದ್ರೆ ಸಾಕು, ಫ್ಯೂ ಮಿನಿಟ್ಸಲ್ಲೇ ಅದ್ಭುತವಾದ ಇಮೇಜನ್ನು ಜನ್ರೇಟ್ ಮಾಡಿಕೊಡುತ್ತೆ. ಇದರಿಂದ ನೀವು ಯೂಟ್ಯೂಬ್ ತಮ್ಮೇಲ್, ಬ್ಲಾಗ್ ಪೋಸ್ಟ್, ಹಾಗೆ ಸೋಷಿಯಲ್ ಮೀಡಿಯಾ ಹೀಗೆ ಎಲ್ಲಿ ಬೇಕಾದರೂ ಈ ಇಮೇಜ್ಗಳನ್ನು ಬಳಸ್ಬೋದು. ಯಾರಿಗೆಲ್ಲ ಸೂಕ್ತ ಅಂದರೆ ಡಿಸೈನ್ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋರ್ಗಂತೂ ಈ ಟೂಲ್ನ ಒಂದ್ಸತಿ ಯೂಸ್ ಮಾಡಿ ನೋಡಿ, ಪರ್ಫೆಕ್ಟ್ ಆಗಿರುತ್ತೆ. ಥರ್ಡ್ AI tool. ಯಾವುದಾದ್ರೂ ಟಾಪಿಕ್ನ ಬಗ್ಗೆ ಇನ್ಫಾರ್ಮೇಷನ್ ಬೇಕಾದರೆ ಗೂಗಲ್ನಲ್ಲಿ ಸರ್ಚ್ ಮಾಡ್ತೀವಿ. ಆದರೆ ಸಾವಿರಾರು ಲಿಂಕ್ನ ನೋಡಿ ಕನ್ಫ್ಯೂಷನ್ ಆಗೋದಂತೂ ಗ್ಯಾರಂಟಿ ಅಲ್ವಾ? ಹಾಗಿದ್ರೆ ಈ ಕನ್ಫ್ಯೂಷನಿಂದ ದೂರ ಮಾಡೋಕ್ಕೆ ಯೂಸ್ ಮಾಡಿ perplexity.ai. ನೀವು ಕೇಳೋ ಕ್ವಶನ್ಗೆ ಕರೆಕ್ಟ್ ಆನ್ಸರ್ ಕೊಡೋದ್ರ ಜೊತೆಗೆ ಈ ಇನ್ಫಾರ್ಮೇಷನ್ನ ಎಲ್ಲಿಂದ ಕಲೆಕ್ಟ್ ಮಾಡಿರೋ ಅಂಥ ಸೋರ್ಸ್ ಕೋಡ್ ಲಿಂಕ್ನು ಕೂಡ ಪ್ರೊವೈಡ್ ಮಾಡುತ್ತೆ. ಯಾರಿಗೆಲ್ಲ ಸೂಕ್ತ ಅಂತಂದರೆ ಸ್ಟೂಡೆಂಟ್ಸ್ಗಳಿಗೆ, ರಿಸರ್ಚ್ ಮಾಡೋರಿಗೆ, ಫ್ಯಾಕ್ಟ್ ಚೆಕ್ ಮಾಡೋರ್ಗಂತೂ ಇದು ಪರ್ಫೆಕ್ಟ್ ಅಂತಲೇ ಹೇಳ್ತೀನಿ. ಫೋರ್ತ್ AI tool. ನಿಮ್ಮ ವಾಯ್ಸ್ನ ರೆಕಾರ್ಡ್ ಮಾಡೋಕ್ಕೆ ಇಷ್ಟ ಇಲ್ವಾ? ಯೂಟ್ಯೂಬ್ ವಿಡಿಯೋ ಪ್ರೆಸೆಂಟೇಷನ್ಗೆ ವಾಯ್ಸ್ ಓವರ್ ಬೇಕಲ್ವಾ? ಹಾಗಾದರೆ ಕ್ಲಿಪ್ ಚಾಂಪ್ನ ಟ್ರೈ ಮಾಡಿ. ನೀವು ಟೆಕ್ಸ್ಟ್ ಟೈಪ್ ಮಾಡಿದ್ರೆ ಸಾಕು, ನ್ಯಾಚುರಲ್ ವಾಯ್ಸ್ನಲ್ಲೇ ಓದಿ ಹೇಳುತ್ತೆ. ಕನ್ನಡದಲ್ಲೂ ಕೂಡ ಅವೈಲಬಲ್ ಇದೆ. ಹಾಗಾದರೆ ಈ ಎಕ್ಸಾಂಪಲ್ನ ನೀವೇ ನೋಡಿ.
Welcome to Tech Diksuci ಚಾನೆಲ್ಗೆ ಸ್ವಾಗತ.
ಯಾರಿಗೆಲ್ಲ ಸೂಕ್ತ ಅಂತಂದರೆ ಯೂಟ್ಯೂಬರ್ಸ್ಗೆ, ವಿಡಿಯೋ ಕ್ರಿಯೇಟರ್ಸ್ಗೆ, ಎಜುಕೇಷನ್ ಕಂಟೆಂಟ್ ಮಾಡೋರ್ಗಂತೂ ಸಖತ್ ಯೂಸ್ಫುಲ್. ಫಿಫ್ತ್ AI tool. ಇಂಗ್ಲೀಷ್ನಲ್ಲಿ ಬರಿಬೇಕಾದ್ರೆ ಆಗೋ ಸಣ್ಣ ಪುಟ್ಟ ಗ್ರಾಮರ್ ಮಿಸ್ಟೇಕ್ನ ಬಗ್ಗೆ ತಲೆ ಕೆಡ್ಸ್ಕೊಂಡಿದ್ದೀರಾ? ಅಥವಾ ಆರ್ಟಿಕಲನ್ನು ಓದಿ ಬೇಗನೆ ಅರ್ಥ ಮಾಡಿಕೊಂಡು ಚಿಕ್ಕದಾಗಿ ಸಮರಿ ಬರಿಬೇಕು ಅಂತಿದ್ದೀರಾ? ನಿಮ್ಮ ಬರಹನ ಬೇರೆ ಸ್ಟೈಲ್ನಲ್ಲಿ ಪ್ಯಾರಾಗ್ರಾಫ್ ಮಾಡಬೇಕು ಅಂತಿದ್ದೀರಾ? Quillbot ಇದನ್ನೆಲ್ಲ ಒಂದೇ ಕ್ಲಿಕ್ನಲ್ಲಿ ಮಾಡುತ್ತೆ. ನಿಮ್ಮ ಬರವಣಿಗೆನ ತಕ್ಷಣವೇ ಸುಧಾರಿಸೋಕೆ ಸಹಾಯ ಮಾಡುತ್ತೆ.
ಯಾರಿಗೆಲ್ಲ ಬೆಸ್ಟ್ ಅಂತಂದರೆ ಸ್ಟೂಡೆಂಟ್ಸ್ಗೆ, ಬ್ಲಾಗರ್ಸ್ಗೆ, ಕಂಟೆಂಟ್ ರೈಟರ್ಸ್ಗೆ, ಹೀಗೆ ಯಾರು ಬೇಕಾದ್ರೂ ಇದನ್ನು ಯೂಸ್ ಮಾಡ್ಬೋದು. ಇದ್ರ ಫ್ರೀ ಪ್ಲ್ಯಾನ್ ಅಂತೂ ಸಖತ್ ಯೂಸ್ಫುಲ್ ಆಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ.
ಸೊ ಫ್ರೆಂಡ್ಸ್, ಈ 5 ಫ್ರೀ AI tool ನಿಮ್ಗೆ ಹೇಗೆ ಅನ್ನಿಸ್ತು? ಇದರಲ್ಲಿ ಯಾವುದನ್ನು ಟ್ರೈ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಥವಾ ನೀವು ಬೇರೆ ಯಾವುದಾದ್ರೂ AI ಟೂಲ್ನ ಬಳಸಿದರೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಮುಖ್ಯವಾಗಿ ನಮ್ಮ Tech Diksuci ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದಷ್ಟು ಸ್ಮಾರ್ಟ್ ಐಡಿಯಾಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಸ್ಮಾರ್ಟಾಗಿ ಯೋಚನೆ ಮಾಡಿ, AIನ ಬಳಸಿ, ಲೆವೆಲ್ ಅಪ್ ಆಗಿ. Take care, bye bye.